ರಾಮದುರ್ಗದಲ್ಲಿ ದುರ್ಗಾಮಾತಾ ದೌಡ್ಗೆ ಚಾಲನೆ. ರಾಮದುರ್ಗ ತಾಲೂಕಿನಲ್ಲಿ ನವರಾತ್ರಿ ದಸರಾ ಉತ್ಸವದ ಅಂಗವಾಗಿ ಇಂದು ಮುಂಜಾನೆ ಸುನ್ನಾಳ ಗ್ರಾಮದ ಶ್ರೀ ಧೀರ ಮಾರುತೇಶ್ವರ ದೇವಸ್ಥಾನದಿಂದ ದುರ್ಗಾಮಾತಾ ದೌಡ್ಗೆ ಚಾಲನೆ ನೀಡಲಾಯಿತು. ಈ ಬಗ್ಗೆ ಮಲ್ಲಣ್ಣ ಯಾದ್ವಾಡ್ ಅವರು ಮಾತನಾಡಿ, ಹಿಂದೂ ಧರ್ಮ ಸಂಘಟನೆ, ಹಿಂದೂ ಧರ್ಮದ ಜಾಗೃತಿ ಬಗ್ಗೆ ಇದೊಂದು ವಿಶಿಷ್ಟ ಕಾರ್ಯಕ್ರಮ ಆಗಿದ್ದು, ಎಲ್ಲರೂ ಇದರಲ್ಲಿ ಪಾಲ್ಗೊಂಡು 10 ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಹೇಳಿದರು. ಬಿಜೆಪಿ ತಾಲೂಕಾ ಅಧ್ಯಕ್ಷ ಡಾ ಕೆವಿ ಪಾಟೀಲ್ ಮಾತನಾಡಿ, ಜೀಜಾಮಾತಾ ಪ್ರಾರಂಭ ಮಾಡಿದ ಈ ದುರ್ಗಾ ಮಾತಾ ದೌಡ್ ಎಂದಿಗೂ ಮುಂದುವರಿಸಿಕೊಂಡು ನವರಾತ್ರಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವ ರಾಮದುರ್ಗ ತಾಲೂಕಿನ ಯುವಜನತೆ, ಮಹಿಳೆಯರಿಗೆ ಹಾಗೂ ಮಕ್ಕಳಿಗೆ ಶುಭ ಕೋರಿದರು. ಪ್ರತಿದಿನ ನಡೆಯುವ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಜಾತಿ ಭೇದ ಮರೆತು ರಾಜಕೀಯ ಮಾಡದೆ ಭಾಗವಹಿಸಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಸುನ್ನಾಳ ಗ್ರಾಮದ ಮುಖಂಡರಾದ ಅಶೋಕ ಕುಲಗೋಡ್, ಡಾಕ್ಟರ್ ಪಿಎಂ ಆಪ್ಟೆ, ಬಿಜೆಪಿ ಮುಖಂಡರಾದ ರಾಜೇಶ್ ಬಿಳಗಿ, ಮಾರುತಿ ಮೆಟ್ಟಿನ್, ಬಸವರಾಜ್ ಕೋನನ್ನವರ್, ಸುಧೀರ್ ಚೋಳಚಗುಡ್ಡ, ಶಿವ ಪ್ರತಿಷ್ಠಾಪನಾ ಹಿಂದೂಸ್ತಾನ್ ರಾಮದುರ್ಗ ಇದರ ಸಂಚಾಲಕರಾದಂಥ ಗಂಗಾಧರ್ ಭೋಸ್ಲೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.